JDSನ 2/3ರಷ್ಟು ಶಾಸಕರು ಕೈಗೆ ಜಂಪ್. ಕುಮಾರಣ್ಣನ್ಗೆ ಶುರುವಾಯ್ತಾ ಪುಕಪುಕ? DK ಗಾಳ, ದಳಪತಿಗಳು ವಿಲವಿಲ. ಆಪರೇಷನ್ ಬಿಗ್ ಆಪರೇಷನ್ಗೆ ಡಿಸಿಎಂ DK Shivakumar ಮುಹೂರ್ತ ಇಟ್ಟೆ ಬಿಟ್ರ. JDSನಲ್ಲಿರೋ 18 ಶಾಸಕರ ಪೈಕಿ 12 ಮಂದಿ ತೆನೆ ಇಳಿಸಿ ಕೈ ಹಿಡಿಯೋಕೆ ನಿಂತೆ ಬಿಟ್ರ. ಡಿಸಿಎಂ ಡಿಕೆಶಿ ಗಾಳಕ್ಕೆ ದಳಪತಿಗಳ ಜಂಗ ಬಲವೇ ಹುಡುಗಿ ಹೋಗಿದ್ಯಾ? ಇದು ಕುಮಾರಣ್ಣನ ಆಟವಾ ಇಲ್ಲ ಡಿಕೆಶಿ ನಿಗೂಢ ಗೇಮ್ ಪ್ಲಾನಾ? ಅಷ್ಟಕ್ಕೂ ಏನಿದು ಇನ್ಸೈಡ್ ಪೊಲಿಟಿಕಲ್ ಕಹಾನಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. JDS ಜಾತ್ಯತೀತ ಜನತಾದಳ. ಆದ್ರೆ ಈ ಪಕ್ಷ ಜಾತ್ಯತೀತತೆಗೆ ಎಳ್ಳು ನೀರು ಬಿಟ್ಟು bjp ಜೊತೆ ಕೈ ಜೋಡಿಸಿದೆ. ಜೊತೆಗೆ ಇಲ್ಲಿ ಪಕ್ಷದ ಹಿತಕ್ಕಿಂತ ಹೆಚ್ಚಾಗಿ ದೊಡ್ಡಗೌಡರ ಕುಟುಂಬದ ಹಿತವೇ ಮುಖ್ಯವಾಗಿದೆ ಅನ್ನೋ ಮಾತುಗಳಿವೆ. ಹೀಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS ಹೀನಾಯವಾಗಿ ಸೋತು ಸುಣ್ಣವಾಗಿದೆ. ಕೇವಲ 19 ಸೀಟು ಗೆದ್ದು ಮಂಡಿಯೂರಿದೆ. ಆದ್ರೆ ಮೀಸೆ ಮಣ್ಣಾದ್ರೂ ಏನು ಆಗೇ ಇಲ್ಲ ಅನ್ನೋ ಹಾಗೆ Kumaraswamy bjp ಜೊತೆ ಕೈಜೋಡಿಸಿ ಕೇಂದ್ರದ ಮಂತ್ರಿಯಾಗಿದ್ದಾರೆ. ಇತ್ತ ತಮ್ಮ ಮಗ ನಿಖಿಲ್ ಬೈ ಎಲೆಕ್ಷನ್ ನಲ್ಲಿ ಸೋತಿದ್ರು ಅವರಿಗೆ ಪಕ್ಷದ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿ ಖುಷಿ ಪಡೋಕೆ ಮುಂದಾಗಿದ್ದಾರೆ. Kumaraswamy ಮತ್ತು ದಳಪತಿಗಳ ಈ ಸ್ವಾರ್ಥ ರಾಜಕಾರಣವನ್ನ ಕಂಡು JDS ಪಕ್ಷದ ಸಾಮಾನ್ಯ ಮುಖಂಡರು, ಶಾಸಕರು ಕುಪಿತಗೊಂಡಿದ್ದಾರೆ. JDS ಪಕ್ಷದಲ್ಲಿ ಇದ್ರೆ ತಮಗೆ ಭವಿಷ್ಯ ಇರಲ್ಲ ಅಂತೇಳಿ ಭಾವಿಸಿ ಪಕ್ಷ ಬಿಡೋಕೆ ತುದಿಗಾಲ ಮೇಲೆ ನಿಂತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇತ್ತ Congress ನಲ್ಲಿ ಸಿಎಂ ಕುರ್ಚಿಯಲ್ಲಿ ಕೂರೋಕೆ ಹಾತೊರೆಯುತ್ತಿರೋ ಡಿಸಿಎಂ DK Shivakumar ಪಕ್ಷದಲ್ಲಿ ತಮ್ಮ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕಾಗಿ JDS ಪಕ್ಷವನ್ನ ಮುಗಿಸಲು ಸ್ಕೆಚ್ ಹಾಕಿದ್ದಾರೆ ಅಂತೇಳಿ ಖುದ್ದು Kumaraswamy ಅವರೇ ಆರೋಪ ಮಾಡ್ತಿದ್ದಾರೆ. ಈ ವರ್ಷದ ಆರಂಭದಲ್ಲಿ ಇಂಥ ಬಿಗ್ ಬಾಂಬ್ ಹಾಕಿದ್ದ Kumaraswamy JDS ಅನ್ನ ಮುಗಿಸಬೇಕು ಅಂತೇಳಿ JDSನ 12ರಿಂದ 13 ಶಾಸಕರನ್ನ ಕರೆದುಕೊಂಡು ಬನ್ನಿ ಅಂತೇಳಿ Congress ಶಾಸಕರು ಹೇಳಿದ್ದಾರೆ. ಆದ್ರೆ ಅದು ವರ್ಕೌಟ್ ಆಗಲ್ಲ. JDSನ ಯಾವ ಶಾಸಕರು ಪಕ್ಷ ಬಿಟ್ಟು ಹೋಗುವ ಪರಿಸ್ಥಿತಿಯಲ್ಲಿಲ್ಲ ಅಂತ ಹೇಳಿದ್ರು. Congress ನವರ ಪಾಪದ ಕೊಡ ತುಂಬಿದೆ, Congress ನವರು ಆಪರೇಷನ್ ಹಸ್ತಕ್ಕೆ ಮುಂದಾಗಿರುವ ಮಾಹಿತಿ ಸಿಕ್ಕಿದೆ. ನಮ್ಮ ಶಾಸಕರು ಏನೇನ್ ನಡೀತಿದೆ ಅನ್ನೋದನ್ನ ನನ್ನ ಬಳಿ ಹೇಳ್ಕೊಂಡಿದ್ದಾರೆ. ಜನವರಿ 15ರವರೆಗೂ ನಾನು ಏನು ಮಾತನಾಡಲ್ಲ, ಮಾತನಾಡಲು ಬಹಳ ವಿಷಯಗಳಿವೆ, ಸಂಕ್ರಾಂತಿ ಕಳೆಯಲಿ ಮಾತನಾಡ್ತೇನೆ. JDSಗೆ ಇದೆಲ್ಲ ಶಾಕ್ ಕೊಡಲ್ಲ, JDS ಅನ್ನ ದುರ್ಬಲ ಮಾಡೋಕ್ಕೂ ಆಗಲ್ಲ, ದೇವರೇ Congress ನವರಿಗೆ ಶಿಕ್ಷೆ ಕೊಡ್ತಾನೆ ಅಂತ ಹೇಳಿದ್ರು. ಆದ್ರೀಗ ಸಂಕ್ರಾಂತಿಗೂ ಮೊದಲೇ Kumaraswamy ಮತ್ತೆ ಆಪರೇಷನ್ ಹಸ್ತದ ಬಗ್ಗೆ ಸುಳುವನ್ನ ಬಿಟ್ಟುಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ DK Shivakumar ಅವರು ದಿಲ್ಲಿಯಲ್ಲಿ ಕುಳಿತು ಆಪರೇಷನ್ ಹಸ್ತಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ನಮ್ಮ ಶಾಸಕರಿಗೆ ಗಾಳ ಹಾಕಲು Congress ಪ್ರಯತ್ನಿಸುತ್ತಿದೆ ಅಂತ ಹೇಳಿದ್ದಾರೆ. ಜೊತೆಗೆ Kumaraswamy ಅವರು ತಮ್ಮ ಶಾಸಕರನ್ನ ಉಳಿಸಿಕೊಳ್ಳಲು bjp ಶಾಸಕ Ramesh Jarkiholi ಅವರ ಸಹಕಾರ ಕೇಳಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ನಿಮ್ಗೆ ಗೊತ್ತಿರಲಿ, 2019ರಲ್ಲಿ Kumaraswamy ಅವರ ಮೈತ್ರಿ ಸರ್ಕಾರವನ್ನ ಕೆಡವಿ Congress ಹಾಗೂ JDS ಶಾಸಕರ ಆಪರೇಷನ್ ಮಾಡಿ ಸೈ ಎನ್ಸಿಕೊಂಡಿದ್ರು Ramesh Jarkiholi. ಹೀಗಾಗಿ ಇದೀಗ Kumaraswamy ಇದೇ Ramesh Jarkiholi ಅವರ ನೆರವು ಪಡೆಯಲು ಮುಂದಾಗಿದ್ದಾರೆ. ಶಾಸಕರನ್ನ ಕಳೆದುಕೊಳ್ಳುವ ಭೀತಿಯಲ್ಲಿರುವ JDSಗೆ ಇದೀಗ ಜಾರಕಿಹೊಳಿ ಅವರು ಸಪೋರ್ಟ್ ಮಾಡಲು ಮುಂದಾಗಿದ್ದಾರೆ. DK Shivakumar ಅವರ ತಂತ್ರಕ್ಕೆ ಸಾಹುಕಾರ್ ಪ್ರತಿತಂತ್ರ ಹೂಡಲು ಮುಂದಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಇನ್ನ ಡಿಸಿಎಂ DK Shivakumar JDSನ ಒಬ್ಬರು ಅಥವಾ ಇಬ್ಬ ಶಾಸಕರಿಗೂ ಗಾಳ ಹಾಕ್ತಿಲ್ಲ, ಬದಲಿಗೆ ಒಟ್ಟು 12ರಿಂದ 13 ಶಾಸಕರಿಗೆ ಬಲೆ ಬೀಸಿದ್ದಾರಂತೆ.
ಪಕ್ಷಾಂತರ ಕಾಯ್ದೆಯಿಂದ ಪಾರಾಗಲು JDSನ ಒಟ್ಟು 18 ಶಾಸಕರ ಪೈಕಿ ಮೂರನೇ ಎರಡು ಭಾಗದಷ್ಟು ಅಂದ್ರೆ 13 ಶಾಸಕರನ್ನ ಸೆಳೆಯುವ ಯತ್ನವನ್ನ ಡಿಸಿಎಂ DK Shivakumar ಮಾಡ್ತಿದ್ದಾರೆ. ಹೀಗಾಗಿ ಈ ಪ್ರಯತ್ನದಲ್ಲಿ ಅವರು ಕೊನೆ ಹಂತದಲ್ಲಿದ್ದಾರೆ. ಶಾಸಕರ ಪಕ್ಷಾಂತರ ತಡೆಗೆ ಪ್ರತಿತಂತ್ರ ರೂಪಿಸಲು HDK ಮತ್ತು ಸಾಹುಕಾರ್ ಪ್ಲಾನ್ ಮಾಡುತ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇತ್ತೀಚೆಗೆ ಸಚಿವ MB Patil ಅವರು Operation Hasta ಕುರಿತು ಸ್ಫೋಟಕ ಹೇಳಿಕೆ ಕೊಟ್ಟಿದ್ರು. Kumaraswamy ಅವರಿಗೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ಹಿನ್ನಡೆಯಾಗಿದೆ. ಅವರಿಗೆ ಅವರ ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆಯಾಗಿದೆ. ಅವರಿಗೆ ಹತಾಶೆ ಶುರುವಾಗಿದೆ. ಭ್ರಷ್ಟಾಚಾರದ ಬಗ್ಗೆ ಸಾಕ್ಷಿ ಇದ್ರೆ ಕೊಡ್ಲಿ, ಸಂಕ್ರಾಂತಿ ಬಳಿಕ ಅವರ ಪಕ್ಷದಲ್ಲಿ ಎಷ್ಟು ಜನ ಶಾಸಕರು ಉಳಿಯುತ್ತಾರೋ ನೋಡೋಣ ಅಂತ ಹೇಳುವ ಮೂಲಕ Operation Hasta ಸುಳುವನ್ನ ಬಿಟ್ಟುಕೊಟ್ಟಿದ್ರು. ಇದಕ್ಕೂ ಮುನ್ನ Operation Hasta ಬಗ್ಗೆ ಹುಣಸೂರು JDS ಶಾಸಕ ಜಿಡಿ ಹರೀಶ್ ಗೌಡ ಅವರು ಸ್ಫೋಟಕ ಹೇಳಿಕೆ ನೀಡಿದ್ರು. ಅವರಿಗೆ congress ನಾಯಕರಿಂದ ಆಫರ್ ಬಂದಿರೋದನ್ನ ಒಪ್ಪಿಕೊಂಡಿದ್ರು. congress ಪಕ್ಷದವರು ಕರೆದಿದ್ದಾರೆ ಎಂಬ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಸ್ನೇಹಿತರು ಜೊತೆಯಲ್ಲಿ ಕುಳಿತುಕೊಂಡಾಗ ಆಫರ್ ಮಾಡಿದ್ದಾರೆ. JDS ಪಕ್ಷದಲ್ಲಿ ಯಾಕೆ ಇರ್ತೀರಿ, ಆಲೋಚನೆ ಮಾಡಿ ಎಂದಿದ್ದಾರೆ. JDS ಪಕ್ಷ ಬಿಟ್ಟು congress ಗೆ ಬನ್ನಿ ಅಂತ ಕರೆದಿದ್ದಾರೆ. ಆದ್ರೆ ಯಾರು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ನಗುತ್ತಾ ಹರೀಶ್ ಗೌಡ ಉತ್ತರಿಸಿದ್ರು. ಆದ್ರೆ ನಿಜವಾಗ್ಲೂ DCM DK Shivakumar operation ಹಸ್ತದ ಮೂಲಕ JDS ಅನ್ನ ಮುಗಿಸಲು ಹೊರಟಿದ್ದಾರಾ, ಇಲ್ಲ ಸಿಂಪತಿ ಗಿಟ್ಟಿಸಿಕೊಳ್ಳೋದಕ್ಕೆ Kumaraswamy ಅವರೇ ಇಂಥ ಗಿಮಿಕ್ ರಾಜಕಾರಣ ಮಾಡುತ್ತಿದ್ದಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.